ಪಕ್ಷಕ್ಕೆ, congress ಪಕ್ಷಕ್ಕೆ, ಮಹಾತ್ಮ gandhiji ಕಿ, ಮಹಾತ್ಮ gandhiji ಕಿ.
ಪಕ್ಷಕ್ಕೆ naregabachao, naregabachao. ಭಾರತೀಯ ರಾಷ್ಟ್ರೀಯ congress ಪಕ್ಷಕ್ಕೆ. ಬೋಲೋ ಭಾರತ್ ಮಾತಾ ಕಿ. ರಾಷ್ಟ್ರಪಿತ ಮಹಾತ್ಮ gandhiji ಯವರಿಗೆ, ಭಾರತ ರಾಷ್ಟ್ರೀಯ congress ಪಕ್ಷಕ್ಕೆ. naregabachao, ದೇಶ ಬಚಾವೋ.
ಉದ್ಯೋಗ ಖಾತ್ರಿ ಯೋಜನೆ ಅಂತಕ್ಕಂಥ ಯೋಜನೆಯನ್ನ ಹಿಂದಿನ UPA ಸರ್ಕಾರ, ಮನಮೋಹನ್ ಸಿಂಗ್ ನೇತೃತ್ವದ ಸರ್ಕಾರ ತಂದಿತ್ತು. ಪ್ರತಿಯೊಬ್ಬ ಬಡ ಕೂಲಿ ಕಾರ್ಮಿಕರಿಗೂ ಕೂಡ ಉದ್ಯೋಗ ಕೊಡಬೇಕು, ಯಾವುದೇ ಕಾರಣಕ್ಕೂ ಹಸಿವಿನಿಂದ ಬಳಬಾರ್ದು, ಈ ದೇಶದ ಅಭಿವೃದ್ಧಿ ಕೆಲಸಗಳು ಕೂಡ ಅದ್ರ ಮೂಲಕ ಆಗಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಟು ಈ ದೇಶದಲ್ಲಿ UPA ಸರ್ಕಾರ ತಂದಿರತಕ್ಕಂಥ ಯೋಜನೆಯನ್ನ ಈ ದಿನ ಕೇಂದ್ರ ಸರ್ಕಾರ ಇವತ್ತು ನರೇಂದ್ರ modi ಅವರ ನೇತೃತ್ವದ ಸರ್ಕಾರ ಇದೆ, ಅವ್ರ ಹೆಸರನ್ನ ಆ ಯೋಜನೆ ತೆಗಿಬೇಕು ಅಂತಕ್ಕಂಥ ಉದ್ದೇಶ ಇಟ್ಟಿದೆ. ಜೊತೆಗೆ ಅದರ ಮೂಲ ಉದ್ದೇಶ ಏನಿದೆ, ಆ ಯೋಜನೆಯ ಉದ್ದೇಶವನ್ನ ತೆಗೆದು ಬಡವರಿಗೆ ಉದ್ಯೋಗ ಇಲ್ದಂಗೆ ಮಾಡಬೇಕು ಅಂತಕ್ಕಂಥ ಸದುದ್ದೇಶವನ್ನ ಆ ಸರ್ಕಾರ ಹೊಂದಿ ಇವತ್ತು ಆ ಯೋಜನೆಗೆ ಹೆಸರನ್ನ ತೆಗೆದಿದೆ. ಈ ದೇಶದ ಜನರು ಖಂಡನೆ ಮಾಡಬೇಕು. ಮಹಾತ್ಮ ಗಾಂಧಿ ಅಂತ ಒಬ್ಬ ರಾಷ್ಟ್ರಪಿತನ ಹೆಸರನ್ನ ತೆಗೆಯತಕ್ಕಂಥ ಪ್ರಯತ್ನವನ್ನು ಮಾಡ್ತಕ್ಕಂಥ ಈ ಕೇಂದ್ರ ಸರ್ಕಾರ ಕಿತ್ತೊಯ್ತಕ್ಕಂಥ ಖಂಡನೆ ಮಾಡ್ತಕ್ಕಂಥ ಕೆಲಸಕ್ಕೆ ನಾವು ಮುಂದಾಗಿ ದೇಶ ಜನರು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ದೇಶದ ತುಂಬಾ ಭಾರತ ರಾಷ್ಟ್ರೀಯ congress ಪಕ್ಷ ಕರೆಯನ್ನ ಕೊಟ್ಟಿದೆ, ನೀವು ಪ್ರತಿಭಟನೆಯನ್ನ ಮಾಡಬೇಕು. ನಾಥೂರಾಮ್ ಗೋಡ್ಸೆ ಸರ್ಕಾರ ಈ ದೇಶದಲ್ಲಿ ಇರೋದ್ ಬೇಡ, ಸರ್ವಾಧಿಕಾರಿ ಧೋರಣೆ ಇರೋದ, ಪ್ರಜಾಪ್ರಭುತ್ವ ರಾಷ್ಟ್ರ ಈ ದೇಶ ಮುಂದುವರಿಬೇಕು ಅಂತಕ್ಕಂಥ ಉದ್ದೇಶವನ್ನ ಕಂಡಿದೆ. ಜೊತೆಗೆ ನಾವು ಈ ಪ್ರಪಂಚದಲ್ಲಿ ಮುಂದುವರಿತಕ್ಕಂಥ ರಾಷ್ಟ್ರದ ಸಾಲಿನಲ್ಲಿದ್ದೇವೆ, ಅದನ್ನು ಮುಂದುವರಿಸಬೇಕು, ಇಂಥ ಸರ್ಕಾರನ ಕಿತ್ತೊಗಿಬೇಕು. ಕೇವಲ ಭಾವನಾತ್ಮಕ ವಿಷಯಗಳ ಆಧಾರದ ಮೇಲೆ ಈ ದೇಶವನ್ನು ಆಳ್ತಕ್ಕಂಥವ್ರು ಹೊಸ ಯೋಜನೆಗಳನ್ನ ಬಡವರಿಗೆ, ಮಹಿಳೆಯರಿಗೆ, ಕೂಲಿ ಕಾರ್ಮಿಕರಿಗೆ, ಯುವಕರಿಗೆ ಕೊಡೋದಕ್ಕೆ ಈ ಸರ್ಕಾರ ವಿಫಲ ಆಗಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಮನರೇಗಾ ಯೋಜನೆಯನ್ನ ಮಹಾತ್ಮ ಗಾಂಧಿ ಹೆಸರಲ್ಲಿರ್ತಕ್ಕಂಥ ಯೋಜನೆಯನ್ನ ಮುಂದುವರಿಸಬೇಕು, ಅವ್ರ ಹೆಸರ ಮೇಲೆ ಮುಂದುವರಿಸಬೇಕು ಅಂತಕ್ಕಂಥ ಆಗ್ರಹವನ್ನ ಈ ಸರ್ಕಾರಕ್ಕೆ ನಾನು ಮಾಡ್ತಾ ಇದ್ದೇನೆ.
ದಿನ ರಾಷ್ಟ್ರೀಯ congress ಪಕ್ಷ ಒಂದು ಪ್ರತಿಭಟನೆ ಹಮ್ಮಿಕೊಂಡಿತ್ತು. ಅದು ನರೇಗಾ ಯೋಜನೆಯ ಕೇಂದ್ರ ಸರ್ಕಾರ ನರೇಗಾ ಯೋಜನೆಯ ತಿದ್ದುಪಡಿಯನ್ನು ಮಾಡಿತ್ತು. ಅದಕ್ಕೆ ಒಂದು ನಮ್ಮ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಈ ನರೇಗಾ ಯೋಜನೆಯ ತಿದ್ದುಪಡಿಯನ್ನು ವಿರೋಧಿಸಿ ಒಂದು ಸಂಘ ಇದನ್ನು ಪ್ರತಿಭಟನೆ congress ಪಕ್ಷ ಪ್ರತಿಭಟನೆ ಹಮ್ಮಿಕೊಂಡಿತ್ತು. ಹಾಗಾಗಿ ನಮ್ಮ ತಾಲೂಕಿನ ಏನು ಮಧು ಬಂಗಾರಪ್ಪನವರ ಆದೇಶದ ಮೇರೆಗೆ ಹಾಗೂ ತಾಲೂಕಿನ ಮುಖಂಡರ ನೇತೃತ್ವದಲ್ಲಿ ಈ ಒಂದು ಹೋರಾಟವನ್ನು ಈ ಆಯೋಗವನ್ನು ಹಮ್ಮಿಕೊಂಡಿದ್ದೀವಿ. ಈ ಹೋರಾಟದಲ್ಲಿ ನಮ್ಮ ಯುವ soraba ತಾಲೂಕು ಯುವ congress ವತಿಯಿಂದ ಹಾಗೂ ನಮ್ಮ ಯುವ ಸದಸ್ಯರ ಮೂಲಕ ಒಂದು ಪ್ರತಿಭಟನೆ ಮಾಡಿದ್ದೀವಿ. ಏನು ನರೇಗಾ ಯೋಜನೆಯ ಹಲವಾರು ಒಂದು ಬಡ ಕುಟುಂಬಗಳಿಗೆ ಒಂದು ಉದ್ಯೋಗವನ್ನು ನೀಡುವುದರ ಮೂಲಕ ಬಡ ಕುಟುಂಬಗಳಿಗೆ ಒಂದು ಸದೃಢವಾಗಿ ಒಂದು ಬೆಳವಣಿಗೆ ಪೂರಕವಾಗಿ ಮಾಡಿತ್ತು. ಹಾಗೆ 110 ದಿನಗಳ ಒಂದು ಉದ್ಯೋಗ ಅವಕಾಶಗಳನ್ನು ನೀಡಿತ್ತು. ಹಾಗೆ ಹೆಣ್ಣು ಮಕ್ಕಳು ಕೂಡ ಎಲ್ಲೇ ವಲಸೆ ಹೋಗಿ ಏನು ಎಜುಕೇಶನ್ ಮೂಲಕ ವಲಸೆ ಹೋಗಿ ಉದ್ಯೋಗ ಮಾಡೋಕೆ ಆಗ್ತಿರ್ಲಿಲ್ಲ. ಅದೇ ಕಾರಣಕ್ಕೆ ಹೆಣ್ಣು ಮಕ್ಕಳು ಸಬಲೀಕರಣ ಆಗಬೇಕು ಅಂತ ಹೇಳಿ ಒಂದು ಉದ್ಯೋಗ ಖಾತ್ರಿ ಒಂದು ಕೆಲಸದ ಮೂಲಕ ಒಂದು ಹಳ್ಳಿಯಲ್ಲಿ ಎಲ್ಲ ಹೆಣ್ಣು ಮಕ್ಕಳು ಏನು ಒಂದು ಕೆಲಸ ಮಾಡೋಕ್ಕೆ ಒಂದು ಅವಕಾಶವನ್ನು ಕೊಟ್ಟಿತ್ತು. ಹಾಗೆ ಬಡ ಕುಟುಂಬಗಳ ಒಂದು ಒಂದು ಅವರ ಒಂದು ಬದುಕನ್ನು ಕಟ್ಕೊಳ್ಳಲು ಒಂದು ಅವಕಾಶವನ್ನು ಕೊಟ್ಟಿತ್ತು. ಕೇಂದ್ರ ಸರ್ಕಾರ, ಈ ಬಿಜೆಪಿ ಕೇಂದ್ರ ಸರ್ಕಾರ ಏನಿದೆ ಅದನ್ನು ತಿದ್ದುಪಡಿ ಮಾಡುವ ಮೂಲಕ gandhiji ಅವರಿಗೆ ಅವಮಾನ ಮಾಡುವುದರ ಮೂಲಕ ಆ ತಿದ್ದುಪಡಿಯನ್ನು ಮಾಡ್ತದೆ. ಅದನ್ನ ತಿದ್ದುಪಡಿಯನ್ನು ವಾಪಸ್ ತಗೋಬೇಕು ಅಂತ ನಾವು ಯೂತ್ congress Soraba ತಾಲೂಕು ಯೂತ್ congress ಹೇಳ್ತಾ ಇದ್ದೀವಿ. ಅದನ್ನ ಇದು ವಾಪಸ್ ತಗೊಳ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಮಟ್ಟದ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆ ನೀಡ್ತಾ ಇದ್ದೀವಿ.
ರಾಷ್ಟ್ರಪಿತ ಮಹಾತ್ಮ gandhiji ಯವರಿಗೆ, ಭಾರತ ರಾಷ್ಟ್ರೀಯ congress ಪಕ್ಷಕ್ಕೆ, naregabachao, ದೇಶ ಬಚಾವೋ.